ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನೀವು ನೋಡ್ತಾ ಇದ್ದೀರಾ ಇವತ್ತು ಬಿಲ್ವಪತ್ರೆ. ಈ ಬಿಲ್ವಪತ್ರೆ ನಾವು ಬರೀ ದೇವ್ರಿಗೆ ಮಾತ್ರ ಇಡೋದಲ್ಲ, ನಮಗೆ ದೇಹಕ್ಕೆ ಕೂಡ ಔಷಧಿ ರೂಪದಲ್ಲಿ ಕೂಡ ಉಪಯೋಗಿಸ್ಕೋಬೋದು ಸ್ನೇಹಿತರೆ. ಇದಕ್ಕೆ ತ್ರಿದಳ ಅಂತ ಹೇಳ್ತಾರೆ. ತ್ರಿ ತ್ರಿಶೂಲದ ಆಕಾರ ಇರೋದ್ರಿಂದ ನೋಡಿ ಹೇಗಿರುತ್ತೆ ಇದು. ಶಿವನಿಗೆ ಪ್ರಿಯವಾದ ಒಂದು ಬಿಲ್ವಪತ್ರೆ, ತ್ರಿದಳ ಅಂತ ಕೂಡ ಹೇಳ್ತಾರೆ. ಆಮೇಲೆ ದಶಮೂಲ ರಿಷ್ಟ, ದಶಮೂಲ ಅಂತ ಹೇಳ್ತಾರಲ್ಲ, ಅದರಲ್ಲಿ ಇದು ಒಂದು ಕೂಡ ಸ್ನೇಹಿತರೆ. ಇದರದ ಈ ಮರದ ಒಂದು ಬೇರು ಕೂಡ ಅದರಲ್ಲಿ ಸೇರಿರುತ್ತೆ. ದಶಮೂಲ, ಹತ್ತು ಮರದ ಮೂಲಗಳನ್ನು ಸೇರಿಸಿ ಒಂದು ರಿಷ್ಟ ಮಾಡಿರ್ತಾರಲ್ಲ, ಆ ಥರ. ನಾವು ಇದರಲ್ಲಿ ಈಗ ಒಂದು ಕಷಾಯ ಮಾಡೋಣ ಸ್ನೇಹಿತರೆ. ಈ ಇದು ದೇವರಿಗೆ ಇಟ್ಟು ತೆಗೆದಂಥ, ಅಂದರೆ ಇದನ್ನು ಚೂರು ಕೂಡ ಉಪಯೋಗಿಸ ಒಗಾಸೋ ಹಾಗಿಲ್ಲ, ವೇಸ್ಟ್ ಮಾಡಿ ಬಿಸಾಡೋ ಹಾಗಿಲ್ಲ. ದೇವರಿಗೆ ಇಟ್ಟು ತೆಗೆದಂಥ ಒಂದು ಬಿಲ್ವಪತ್ರೆಯನ್ನು ಮತ್ತೆ ಪುನಃ ನಾವು ಅದನ್ನು ಪುಡಿ ಮಾಡಿ ಇಟ್ಕೊಂಡು ಕಷಾಯ ಮಾಡಿ ಆದರೂ ಕುಡಿಬೋದು. ಹೀಗೆ ಅದೇ ಪುಡಿ ಹಾಗೆ ಕೆ ಹೀಗೆ ಅಂದರೆ ದ ತರ್ತರಿಯಾಗಿರುತ್ತಲ್ಲ, ಅದನ್ನು ಹಾಗೆ ಕುದಿಸಿ ನಾನು ಅದನ್ನು ಕಷಾಯ ಮಾಡಿ ಹಾಗೆ ಕುಡಿಬೋದು. ಇದು ವಾತ ಶಮನ, ಪಿತ್ತ ಶಮನ. ಅದೇ ಮಂಡಿ ಕಾಲು ನೋವು ಇರ್ತಲ್ಲ, ಹಳೆ ಮಂಡಿ ಕಾಲು ನೋವು, ಮಂಡಿ ಕಾಲು ನೋವಿಗೆ ಇದನ್ನು ಕುಡಿತಾ ಬಂದರೆ ಬೆಳಗಿನ ಜಾವ ಇದನ್ನು ದಿನ ಒಂದೊಂದು ಕುಡಿತಾ ಬಂದರೆ ನೋಡಿ ಒಣಗಿದೆಯಲ್ಲ, ಕೈಯಲ್ಲಿ ಹೀಗಂದರೆ ಪುಡಿ ಪುಡಿ ಆಗುತ್ತೆ. ಅಥವಾ ನೀವಿಲ್ಲ ಅಂದರೆ ಮಿಕ್ಸಿಗೆ ಹಾಕಿ ಪುಡಿ ಪುಡಿ ಮಾಡಿ ಬೇಕಾದರೆ ದಿನಕ್ಕೆ ಒಂದು ಲೋಟ ನೀರಿಗೆ ಒಂದು ಚಮಚ ಪುಡಿಯನ್ನು ಹಾಕಿ, ಒಂದು ಮುಕ್ಕಾಲು ಚಮಚನೋ ಅಥವಾ ಅರ್ಧ ಚಮಚ ನಿಮ್ಮ ಕ್ವಾ ಇದಕ್ಕೆ ಸರಿಯಾಗಿ ಹಾಕಿ ದಿನ ಬೆಳಿಗ್ಗೆ ಕುಡಿತಾ ಬಂದರೆ ನಿಮಗೆ ಶುಗರ್ ಕಂಪ್ಲೇಂಟ್ ಅಂದರೆ ಮಧುಮೇಹ ರೋಗಿಗಳಿಗೆ ಕೂಡ ತುಂಬ ಒಳ್ಳೆಯದಾಗುತ್ತೆ. ಸೊಂಟ ನೋವು, ಬೆನ್ನು ನೋವು, ಆಮೇಲೆ ವಾತ ಶಮನ, ಆಮೇಲೆ ಈ ಈ ಥರ ಪ್ರಾಬ್ಲಮ್ಗಳಿಗೆಲ್ಲ ತುಂಬ ಹೇಳಿ ಮಾಡಿಸಿದಂಥ ಬಿಲ್ವಪತ್ರೆ ಕಷಾಯ ಸ್ನೇಹಿತರೆ. ಇದೀಗ ನಾವು ಚೆನ್ನಾಗಿ ಒಂದು ದೊಡ್ಡ ಲೋಟದಲ್ಲಿ ನೀರು ಹಾಕಿದ್ದೆ, ಅದು ಅದಕ್ಕೆ ಈ ಒಂದು ಹಿಡಿಯಷ್ಟು ಒಂದು ಇದನ್ನು ಹಾಕಿದ್ದೀನಿ ಬಿಲ್ವಪತ್ರೆ. ಈಗ ಚೆನ್ನಾಗಿ ಕುದೀತಾ ಇದೆ ನೋಡಿ ಸ್ನೇಹಿತರೆ. ಈ ಕುದ್ದು ಕುದ್ದು ಇದ್ರ ಸಾರ ಎಲ್ಲ ಬಿಡುತ್ತೆ. ಅದು ಪುಡಿ ಮಾಡಿದ್ರೂ ಇನ್ನೂ ಚೆನ್ನಾಗಿರುತ್ತೆ. ಈಗೆಲ್ಲ ನಾವು ದಿಢೀರಂತ ಈ ಥರ ಮಾಡಬೇಕು ಅಂದರೆ ಅದನ್ನು ಇಟ್ಕೊಂಡು ನೀವು ದೇವ್ರಿಗಿಟ್ಟಿದ್ದನ್ನು ತೆಗೆದಿರೋ ಅಂಥದ್ದು ಇದು. ದೇವ್ರಿಗಿಡಿ ಬೆಳಿಗ್ಗೆ ಪೂಜೆಗೆ, ನಂತರ ಮರುದಿವಸ ನೀವು ತೆಗಿತೀರಲ್ಲ ಅದನ್ನು ಬಿಸಾಡೋದು ಬೇಡ. ಬಿಸಾಡೋದೇನೆ ಹಾಗೆ ಇಟ್ಕೊಂಡು ಅದನ್ನು ನೋಡಿ ಚೆನ್ನಾಗಿ ಅದ್ರ ಕಲರ್ ಕೂಡ ಆ ಸೊಪ್ಪಿನ ಒಂದು ಒಣಗಿದ್ರೂ ಅದರದ್ದು ಇದು ಹೇಗಿದೆ, ಅದರದ್ದೆಲ್ಲ ಪೂರ ಬೆಂದು ಚೆನ್ನಾಗಿ ಕ ಇದು ಬಿಡುತ್ತೆ. ಆವಾಗ ಇದನ್ನು ನಾವು ಸೋಸ್ಕೊಂಡು ಅದಕ್ಕೆ ಒಂದು ವಸ್ತು ಹಾಕಬೇಕು, ಅದನ್ನು ಹಾಕಿ ನಾನು ತೋರಿಸ್ತೀನಿ.
ಅದನ್ನು ಬೆಳಗ್ಗಿನ ಜಾವ ಕುಡಿದ್ರೆ ನೀವು ಹಾಳು ಹೊಟ್ಟೆಲಿ ಕುಡಿತಾ ಬಂದರೂ ಆಗುತ್ತೆ. ಇಲ್ಲದಿದ್ದರೆ ನೀವು ಅದಕ್ಕೊಂದು ಟೈಮ್ ಮಾಡಿಕೊಂಡು ಬೆಳಿಗ್ಗೆ ಸಂಜೆ ಎರಡು ಹೊತ್ತು ನೀವು ಕುಡಿತಾ ಬರ್ಬೋದು. ಎರಡು ಹೊತ್ತಿಲ್ಲಾದರೆ ಒಂದು ಹೊತ್ತಾರು ಕುಡಿಬೋದು. ಇದ್ರ ಕಾಯಿ ಸಮೇತ ಉಪಯೋಗಕ್ಕೆ ಬರುತ್ತೆ. ಆದರೆ ನಾನೀಗ ಬರೀ ಬಿಲ್ವಪತ್ರೆ ಎಲೆಯಿಂದ ಮಾಡಿದ ಕಷಾಯ ಮಾತ್ರ ತೋರಿಸ್ತಾ ಇದ್ದೀನಿ. ಇದು ವಾತಶಮನ, ಪಿತ್ತಶಮನ, ಕಾಲು ನೋವು, ಕೈ ನೋವು, ಮೈಕೈ ಎಲ್ಲ ಹಣ್ಣಾಗಿರುತ್ತೆ, ಒಂಥರ ಇದಕ್ಕಿದ್ದಂಗೆ ನೋವು ಆಗಿರುತ್ತೆ, ಆ ಥರದ್ದೆಲ್ಲ ಜೀರ್ಣಕ್ರಿಯೆ ಕೂಡ ಆಗುತ್ತೆ ಸ್ನೇಹಿತರೆ. ಇದು ಅಂಥದ್ದು. ಈಗ ನೋಡಿ, ನಾನು ಸೋಸ್ತಾ ಇದ್ದೀನಿ. ಸೋಸಿ ಒಂದು ಲೋಟ ಆಯಿತು. ಒಂದು ಸ್ವಲ್ಪ ಅಂಶ, ಒಂದು ಹತ್ತು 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 ಪರ್ಸೆಂಟ್ ಒಂದು ಸ್ವಲ್ಪ ಹಿಂಗಿದೆ. ಈಗ ಇದಕ್ಕೆ ಒಂದು ಲೋಟಕ್ಕೆ ಸೋಸ್ಕೊಂಡಿದ್ದೀವಲ್ಲ, ನೋಡಿ ಹೇಗಿದೆ ಇದು. ಇದು ಒಣಗಿದ ಮೇಲೂ ಕೂಡ ಹೀಗೆ ಅಂದಿರ್ತೀವಲ್ಲ, ಅದರ ಪುಡಿ ಎಲ್ಲ, ಅದರ ಸಾರ ಎಲ್ಲ ಅದಕ್ಕೆ ಎಳ್ಕೊಂಡು ಚೆನ್ನಾಗಿ ಕಷಾಯ ಆಗಿದೆ. ಇದಕ್ಕೆ ನಾವು ಇದಕ್ಕೊಂದು ಸ್ವಲ್ಪ ನಾವು ಜೇನುತುಪ್ಪ, ಇದು ಜೇನುತುಪ್ಪ ಹಾಕಬೇಕು ಅಂದರೆ ಇದು ತಣ್ಣಗಾಗಬೇಕು. ಇಲ್ಲದಿದ್ದರೆ ನಾವೀಗ ಸ್ವಲ್ಪ ಸಿಪ್ ಮಾಡಿ ಹಾಗೆ ಕುಡಿಬೋದು ಅನ್ನೋ ಹಾಗಿದ್ರೆ ನಾವು ಕಲ್ಲು ಸಕ್ಕರೆ ಹಾಕೋಣ. ಬಿಳಿ ಕಲ್ಲು ಸಕ್ಕರೆನೂ ಹಾಕ್ಬೋದು. ನನ್ನ ಹತ್ರ ಕೆಂಪಿತ್ತು, ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ. ಕೆಂಪು ಕಲ್ಲು ಸಕ್ಕರೆನಾದರೂ ಹಾಕಿ ಅಥವಾ ಬಿಳಿ ಕಲ್ಲು ಸಕ್ಕರೆನಾದರೂ ಹಾಕಿ ಹಾಕಿ ಕರಗಿದ ಮೇಲೆ ನೀವು ಕುಡೀರಿ. ನೀವು ಜೇನುತುಪ್ಪ ಹಾಕ್ಕೋಬೇಕು, ಕಲ್ಲು ಸಕ್ಕರೆ ಬೇಡ ಅನ್ನೋ ಹಾಗಿದ್ದರೆ ಇದು ಕಷಾಯ ತಣ್ಣಗಾಗಬೇಕು. ಬಿಸಿ ಇದ್ದವಾಗ ಜೇನುತುಪ್ಪ ಹಾಕೋ ಹಾಗಿಲ್ಲ. ಹಾಗಾಗಿ ಈಗ ನೀವು ಕಲ್ಲು ಸಕ್ಕರೆ ಹಾಕ್ಕೊಂಡು ಇದನ್ನು ನೀವು ಕುಡೀರಿ ಸ್ನೇಹಿತರೆ. ಯಾವುದೇ ಕಹಿ ಇಲ್ಲ, ಯಾವುದೇ ಥರದ ಒಂದು ರುಚಿ ನಿಮಗೆ ಅರುಚಿ ಅನಿಸಲ್ಲ. ಬಾಯಿಗೆ ಜೀರ್ಣಕ್ರಿಯೆನೂ ಆಗುತ್ತೆ, ನೋವು ಕೂಡ ಶಮನ ಆಗುತ್ತೆ, ವಾತ ಶಮನ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.